ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನ್ಯೂಸ್ 43 ಇಂಡಿಯಾದ ವಿಶೇಷ ಸಂದರ್ಶನ. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮತ್ತು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಲಿಂಗಸುಗೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಸ್ಪರ್ಧೆ, ಎರಡು ಬಾರಿ ವಿಜಯಶಾಲಿ, ಎರಡು ಬಾರಿ ಸೋಲನ್ನು ಆಗಿರ್ತಕ್ಕಂಥ ಅಮರೇಗೌಡ ಲಿಂಗನಗೌಡ ಪಾಟೀಲ್ ಬಯ್ಯಾಪುರ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಈ ಕ್ಷೇತ್ರದ ಬದಲಾವಣೆಯ ಹಾದಿಯಲ್ಲಿ, ಬದಲಾವಣೆಯ ಚುಕ್ಕಾಣಿಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ವ್ಯಾಪ್ತಿಯಲ್ಲಿ ಬರುವಂತ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಲಿಂಗಸೂರದಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನ ಆಗಿರ್ಲಿ, ಕುಷ್ಟಗಿಯಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನಾಗಿರ್ಲಿ, ಸಚಿವರಾಗಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಟೋಟಲಿ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಕೆಟಗರಿಗಳಿಗೆ ಬಂದಿರತಕ್ಕಂಥ ಯೋಜನೆಗಳನ್ನು ತಲುಪಿಸಲು ಯಶಸ್ವಿಯಾಗಿದ್ದೇನೆ. ಅದೇ ರೀತಿ ಕೇಂದ್ರದಿಂದ ಬರುವಂತಹ ಬಜೆಟ್ಗಳನ್ನು, ಕೇಂದ್ರದಿಂದ ಬರುವಂತಹ ಅನೇಕ ಯೋಜನೆಗಳನ್ನು ತಲುಪಿಸುವಲ್ಲಿ ನಾನು ಯಶಸ್ವಿಯಾಗ್ತೇನೆ. ನನಗೊಂದು ಅವಕಾಶ ಸಿಗಲಿ ಅಂತೇಳಿ 2014ರಲ್ಲಿ ಕೂಡ ಪ್ರಯತ್ನ ಪಟ್ಟಿದ್ರು, 19ರಲ್ಲಿ ಪ್ರಯತ್ನ ಪಟ್ಟರು, 2024 ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಅದೇ ವಿಶೇಷತೆಯೊಂದಿಗೆ ನ್ಯೂಸ್ 43 ಇಂಡಿಯಾ ಜೊತೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕನಸಿನ ಯೋಜನೆಗಳನ್ನು, ಅಮರೇಗೌಡ ಲಿಂಗನಗೌಡ ಪಾಟೀಲ್ ಬಯ್ಯಾಪುರ ಸರ್ ಅವರ ವಿಚಾರಗಳನ್ನು, ಈ ಕ್ಷೇತ್ರಕ್ಕೆ ಏನು ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ, ಹಾಲಿ ಸಂಸದರಾಗಿರ್ತಕ್ಕಂಥ ಕರಡಿ ಸಂಗಣ್ಣವರ ವಿರುದ್ಧವಾಗಿ ಸ್ಪರ್ಧೆ ಮಾಡಲಿಕ್ಕೆ ನೇರ ನೇರ ಹಣದಲ್ಲಿ ಸ್ಪರ್ಧೆಗೆ ಸದಾಸಿದ್ಧರಾಗಿ ಒಂದು ಬಿ ಫಾರ್ಮ್ಗಾಗಿ ಕಾಯ್ತಾ ಇರುವಂತ ಅಮರೇಗೌಡ ಸರ್ ಅವರು ನ್ಯೂಸ್ 43 ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನರಿಗೆ ಮನಮಾತವಾಗಿರ್ತಕ್ಕಂಥ ಕುಷ್ಟಗಿಯ ನೆಚ್ಚಿನ ನಾಯಕ, ಕುಷ್ಟಗಿಯ ಮನೆ ಮಗನಾಗಿ ಹೆಸರುವಾಸಿಯಾಗಿರ್ತಕ್ಕಂಥ ಅಮರೇಗೌಡ ಬಯ್ಯಾಪುರ ಸರ್ ಅವರು ಲಿಂಗಸೂರ್ನು ಬಿಡ್ಲಿಲ್ಲ, ಕುಷ್ಟಗಿನೂ ಬಿಡ್ಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿ ಬಯ್ಯಾಪುರ ಅಂದ್ರೆ ಅದು ಹರಿಕಾರ, ಬಯ್ಯಾಪುರ ಅಂದ್ರೆ ಅಭಿವೃದ್ಧಿ ಹರಿಕಾರ ಅನ್ನಿಸ್ಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಜನನಾಯಕ, ಯುವಕರಲ್ಲಿ ಯುವಕರಾಗಿರೋದು, ಹಿರಿಯರಲ್ಲಿ ಹಿರಿಯರಾಗಿರೋದು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ.
ನಮಸ್ತೆ.
ನ್ಯೂಸ್ 43 ಇಂಡಿಯಾದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕನಸಿನ ಯೋಜನೆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್. ತಾವು ಲಿಂಗಸೂರಿನಲ್ಲಿ ಮಾಜಿ ಶಾಸಕರು, ಮಾಜಿ ಸಚಿವರಾಗಿದ್ರಿ ಆ ಕ್ಷೇತ್ರದ. ಈ ಕ್ಷೇತ್ರದಲ್ಲಿಯೂ ಕೂಡ ತಾವು ಇಲ್ಲಿ ಬಂದು 4 ಬಾರಿ ಸ್ಪರ್ಧೆ ಮಾಡಿ 2 ಬಾರಿ ವಿಜಯಶಾಲಿಯಾಗಿ 2 ಬಾರಿ ಸೋಲನ್ನು ಪಡೆದುಕೊಂಡ್ರು. 14ರಲ್ಲೂ ಪ್ರಯತ್ನ ಪಟ್ಟರೆ ಟಿಕೆಟಿಗೆ, 19ರಲ್ಲೂ ಕೂಡ ಪ್ರಯತ್ನ ಪಟ್ಟರೆ, 2024ಕ್ಕೂ ಕೂಡ ತಾವು ಪ್ರಯತ್ನ ಪಡ್ತಾ ಇದ್ರಿ. 2 ಬಾರಿನೂ ಕೂಡ ನಿರಾಸೆ ಆಯಿತು. ಮೂರನೇ ಬಾರಿಗೆ ನಾನು ಏನಿದ್ದೇನೆ ಅನ್ನೋದು ತಾವು ಕಂಡು ನನ್ನ ಬಗ್ಗೆ ಸರ್ವೆ ಮಾಡಿ ನನ್ನ ಬಗ್ಗೆ ಜನ ಏನು ಅಂತ ನೋಡ್ಕೊಂಡ್ಬಿಟ್ಟು ನನಗೆ ಅವಕಾಶ ಕೊಡಿ ಅಂತ ತಾವು ಬೇಡಿಕೆಗಳನ್ನು ಇಡ್ತಾ ಇದ್ರಿ. ನಿಮ್ಮ ಕನಸು ಏನು ಸರ್? ಯಾವ ಕಾರಣಕ್ಕೆ ನಿಮಗೆ ಟಿಕೆಟ್ ಸಿಗಬೇಕು? ಜನ ಇಷ್ಟು ಪ್ರೀತಿ ನಿಮ್ಗೆ ಯಾಕೆ ಮಾಡ್ತಾರೆ? ಮಾಜಿ ಆದ್ರೂ ಕೂಡ ನಿಮ್ಮ ಮುಂದುಗಡೆ ಹಾಲಿಯ ರೀತಿಯಲ್ಲಿ ಜನ ಬರ್ತಾರೆ. ಏನು ಸರ್ ನಿಮ್ಮ ವಿಶೇಷತೆ?
ರಾಜಕಾರಣ ಅಂದರೆ ಜನರ ಒಂದು ಸರ್ವೀಸನ್ನು, ಸೇವೆಯನ್ನು ಮಾಡ್ತಕ್ಕಂಥ ಒಂದು ಮಾರ್ಗ. ಈ ಮಾರ್ಗದಲ್ಲಿ ಕಾಯಮಾಗಿ ನಡೀತಕ್ಕಂಥ ವ್ಯಕ್ತಿಗಳನ್ನು ಜನರು ಗುರುತಿಸ್ತಾರೆ. ಇವತ್ತು ನಾನು ಕೂಡ 1994ರಲ್ಲಿ ಪ್ರಥಮ ಬಾರಿ ಶಾಸಕನಾಗುವುದರ ಮೂಲಕ ಜನರ ಸೇವೆಯನ್ನು ಮಾಡಿ 3 ಬಾರಿ ಲಿಂಗಸೂರು ಕ್ಷೇತ್ರದಲ್ಲಿ ಶಾಸಕನಾಗಿ ಅಲ್ಲಿಯ ಜನರ ಸೇವೆ ಮಾಡಿದೆ. 2008ರಲ್ಲಿ ಇವತ್ತು ಸಂವಿಧಾನದ ಅಡಿಯಲ್ಲಿ ಕ್ಷೇತ್ರಗಳನ್ನು ಪುನರ್ವಿಂಗಡಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಲಿಂಗಸೂರು ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿ ಹೊರಹೊಮ್ಮಿದ್ದರಿಂದ ನಾನು ಅನಿವಾರ್ಯ ಕಾರಣದಿಂದ ಕುಷ್ಟಗಿಗೆ ಬರಬೇಕಾಯಿತು. ಕುಷ್ಟಗಿಗೆ ಬಂದು 2008ರಲ್ಲಿ ಗೆದ್ದೆ. ಮುಂದೆ 13ರಲ್ಲಿ ಸೋಲಾಯಿತು, ಮತ್ತೆ 18ರಲ್ಲಿ ಗೆಲುವಾಯಿತು. ಆ ಹಿನ್ನೆಲೆಯಲ್ಲಿ ಇವತ್ತು ಎರಡೂ ಕ್ಷೇತ್ರದಲ್ಲಿ ನಾನು ಮಾಡಿದಂಥ ಕಾರ್ಯಗಳು ನಿರಂತರವಾಗಿ ನೆನಪುಳಿತಕ್ಕಂಥ ಕೆಲವೇ ಕೆಲಸಗಳಿರ್ಬೋದು. ಇವತ್ತು ನಾನೇನು ಇವತ್ತಲ್ಲಿ ಸಂಪೂರ್ಣ ಬದಲಾವಣೆ ಮಾಡಿನಂತ ಹೇಳೋದಿಲ್ಲ. ಆದರೆ ಏನೇ ಕೆಲಸಗಳು ಮಾಡಿದರೂ ಕೂಡ ಅವು ನಿರಂತರವಾಗಿ ಜನರ ಮನಸ್ಸಿನಲ್ಲಿ ಉಳಿಬೇಕಾದಂಥ ಯೋಜನೆಗಳನ್ನು ಇವತ್ತು ಎರಡೂ ಕ್ಷೇತ್ರದಲ್ಲಿ ಕುಡಿಯ ನೀರಾಗಿರ್ಬೋದು ಮತ್ತು ಈ ನೀರಾವರಿಗಾಗಿ ಸಂಬಂಧಪಟ್ಟಿರ್ತಕ್ಕಂಥ ಯೋಜನೆಗಳನ್ನು ತಂದು ಜಾರಿಗೊಳಿಸ್ತಕ್ಕಂಥದ್ದಾಗಿರ್ಬೋದು, ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಟ್ಟು ಅಲ್ಲಿನೂ ಕೂಡ ಸುಧಾರಣೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ರಸ್ತೆಗಳಿಗೂ ಕೂಡ ಬಹಳಷ್ಟು ಪ್ರಯತ್ನವನ್ನು ಮಾಡಿ ಹಣವನ್ನು ತಂದು ಕೆಲಸವನ್ನು ಮಾಡಿದ್ದೇನೆ. ಮುಖ್ಯವಾಗಿ ಈ ಕೆರೆ ತುಂಬಿಸುವ ಯೋಜನೆಯನ್ನು ಸರ್ಕಾರ ಪ್ರಸ್ತುತಪಡಿಸ್ತಾ ಇದೆ. ಆ ಯೋಜನೆಯನ್ನು ಕೂಡ ನನ್ನ ಕುಷ್ಟಗಿ ಕ್ಷೇತ್ರದ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಯೋಜನೆ ಇವತ್ತು ಸಾಕಾರ ಆಗಿದೆ. ಅರ್ಧದಷ್ಟು ಆಗಿರೋದ್ರಿಂದ ಇನ್ನೂ ಅರ್ಧದಷ್ಟು ಮುಂದಿನ ದಿನಮಾನದಲ್ಲಿ 6 ತಿಂಗಳಲ್ಲಿ ಆಗ್ಬೋದು ಅಥವಾ ಒಂದು ವರ್ಷದಲ್ಲಿ ಆಗ್ಬೋದು. ಆ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ಸಾಕಾರ ಆದರೆ ಅದು ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇಂಥ ಎಲ್ಲ ಕೆಲಸಗಳ ಜೊತೆಗೆ ಇವತ್ತು ಶಿಕ್ಷಣ, ಆರೋಗ್ಯ, ರಸ್ತೆ ಇವಕ್ಕೆಲ್ಲವಕ್ಕೂ ಒತ್ತು ಕೊಡುವುದರ ಜೊತೆಗೆ ಜನಸಾಮಾನ್ಯರ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಕೆಲಸ ನಿರ್ವಹಿಸಿದ್ದೇನೆ. ಯಾಕಂದರೆ ಒಬ್ಬ ಶಾಸಕನಿಗೆ ಒಂದು ಕ್ಷೇತ್ರ ಮಾತ್ರ ಸೀಮಿತ ಆಗಿರುತ್ತೆ. ಇನ್ನುಳಿದ ಜಿಲ್ಲಾ ಮಟ್ಟಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ಕೂಡ ಇವತ್ತು ತಾಂತ್ರಿಕ ಕಾಲೇಜ್ ಆಗಿರ್ಬೋದು, ಯೂನಿವರ್ಸಿಟಿ ಮಾಡೋದ್ರಲ್ಲಾಗಿರ್ಬೋದು, ಏರ್ಪೋರ್ಟ್ ನಿರ್ಮಾಣ ಮಾಡಬೇಕು, ನಮ್ಮ ವಿಮಾನ ನಿಲ್ದಾಣ ಮಾಡಬೇಕು ಕೊಪ್ಪಳಕ್ಕೆ ಅನ್ನುವ ಹಿನ್ನೆಲೆಯಲ್ಲಿ ನಾವು ಪ್ರಯತ್ನ ಪಟ್ಟಿವಿ. ಆದರೆ ಅದರಲ್ಲಿ ಇನ್ನೂ ಯಶಸ್ವಿ ಆಗಿಲ್ಲ. ಇವತ್ತು ಅದರಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳೊಡನೆ ಕೂಡಿ ನಾವು ಆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ತೋಟಗಾರಿಕೆ ಕಾಲೇಜ್ ಇರ್ಬೋದು, 2 ತಾಂತ್ರಿಕ ಕಾಲೇಜುಗಳಿರ್ಬೋದು, ಅವುಗಳನ್ನು ಈ ಕೊಪ್ಪಳ ಜಿಲ್ಲೆಗೆ ತರಬೇಕಾದಂಥ ಸಂದರ್ಭದಲ್ಲಿ ಎಲ್ಲರೊಡನೆ ನನ್ನ ಶ್ರಮ ಕೂಡ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅದರ ಜೊತೆಗೆ ಕುಷ್ಟಗಿ ಮತ್ತು ಯಲಬುರ್ಗಾ ಏನು ಕುಡಿಯುವ ನೀರಿನ ಯೋಜನೆಯನ್ನು, ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆಯನ್ನು ನಾನು 2012ರಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಪ್ರಯತ್ನವನ್ನು ಪಟ್ಟೆ. ಆದರೆ ಅದು ಟೆಂಡರ್ ಕರೆದು ಅದನ್ನು ರಿಜೆಕ್ಟ್ ಮಾಡಿ ಮತ್ತೆ ಪುನಃ 2014ರಲ್ಲಿ ಟೆಂಡರ್ ಕರೆದು ಇವತ್ತು ಆ ಯೋಜನೆ ಕಾರ್ಯಗತ ಆಗಿರೋದ್ರಿಂದ ನಿಜವಾಗಲೂ ನನಗೆ ಅತ್ಯಂತ ಸಂತೋಷದಾಯಕ ವಿಷಯ. ಯಾಕೆಂದರೆ ಸಮಗ್ರ 2 ತಾಲೂಕುಗಳಿಗೆ ಇವತ್ತು ಅಲ್ಲಿ ಪ್ರತಿನಿಧಿಗಳು ಅವರು ಪ್ರಯತ್ನ ಮಾಡಿರಬಹುದು, ನಾನು ನನ್ನ ಕುಷ್ಟಗಿ ಸಲುವಾಗಿ ಪ್ರಯತ್ನವನ್ನು ಮಾಡಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು 70ರಿಂದ 75% ಆ ಯೋಜನೆ ಯಶಸ್ವಿಯಾಗಿದೆ. ಆ ಎಲ್ಲ ಗ್ರಾಮಗಳಿಗೆ ನೀರು ಮುಟ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಏನು ಕೃಷ್ಣಾ ನದಿಯ ನೀರನ್ನು ಶುದ್ಧೀಕರಿಸಿ ಪ್ರತಿಯೊಂದು ಮನೆಗೆ ಇವತ್ತು ಏನು ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಮೋದಿಯವರು JJM ಅಂದರೆ ಜಲಜೀವನ ಮಿಷನ್ ಮೂಲಕ ಪ್ರತಿಯೊಂದು ಮನೆಗೆ ನಳ
ನೀರು ತಲುಪಿಸೋದು.
ತಲುಪಿಸ್ತಕ್ಕಂಥ, ನಲ್ಲಿಯ ಮೂಲಕ ನೀರು ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅತ್ಯಂತ ಯಶಸ್ವಿಯಾಗಿದೆ. ಅದನ್ನು ಇನ್ನೂ ಅರ್ಥಪೂರ್ಣವಾಗಿ ಯಶಸ್ವಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಸವಾಲು. ಇವೆಲ್ಲವನ್ನ ರಾಜ್ಯ ಮಟ್ಟದ ಮತ್ತು ರಾಜ್ಯ ಸರ್ಕಾರದಿಂದ ಈ ಯೋಜನೆಗಳನ್ನ, ಇದಕ್ಕೆ ಹಣಕಾಸನ್ನು ತಂದು ಇವನ್ನ ಕಾರ್ಯಗತ ಮಾಡಿರ್ತಕ್ಕಂಥದ್ದು. ಸಮಗ್ರ ಅಭಿವೃದ್ಧಿಯ ಚಿಂತನೆಯಲ್ಲಿ ಕೆಲಸ ಮಾಡಿದಾಗ್ಯೂ ಕೂಡ ಇನ್ನೂ ಹಲವಾರು ಯೋಜನೆಗಳು ನಮ್ಮ ಕ್ಷೇತ್ರಕ್ಕೆ ಬರಬೇಕಾಗಿದೆ. ಇವತ್ತು ಆಸ್ಪತ್ರೆ ಆಗಿರ್ಬೋದು, ಈ ಮೊರಾರ್ಜಿ ವಸತಿ ಶಾಲೆಗಳಾಗಿರ್ಬೋದು, RMS school ಆಗಿರ್ಬೋದು, ಇನ್ನೂ ಹಲವಾರು ಶಾಲೆಗಳನ್ನು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಿ ವಿದ್ಯಾರ್ಥಿಗಳಿಗೆ ಒಂದು ಗುಣಾತ್ಮಕವಾದಂಥ ಶಿಕ್ಷಣವನ್ನು ಕೊಡಲಿಕ್ಕೆ ನಾನು ನನ್ನ ಹಂತದಲ್ಲಿ ಪ್ರಯತ್ನವನ್ನು ಮಾಡಿದ್ದೇನೆ ಅನ್ನೋ ಮಾತನ್ನ ಹೇಳಬೇಕಾಗುತ್ತೆ.
ಸರಿ ಸರ್, ತಾವು ಲಿಂಗಸೂರು ಶಾಸಕರಾಗಿರ್ತಕ್ಕ ಸಂದರ್ಭದಲ್ಲಿ, ಕುಷ್ಟಗಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ತಾವು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ವಿಷಯಗಳನ್ನು ಕೂಡ ತಾವು ಪ್ರಸ್ತಾವನೆ ಮಾಡಿದ್ರಿ. ಎರಡು ಬಾರಿ ಲೋಕಸಭಾ ಆಕಾಂಕ್ಷಿ, ಲೋಕಸಭಾ ಟಿಕೆಟ್ ಪಡೆಯಲಿಕ್ಕೆ ಪ್ರಯತ್ನ ಪಟ್ರಿ, ನಿರಾಸೆಯಾಯಿತು. 2024ಕ್ಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ರಿ. ನಾನು ಏನಿದ್ದೇನೆ, ಈ ಕ್ಷೇತ್ರ 8 ವಿಧಾನಸಭಾ ಕ್ಷೇತ್ರ, ನನ್ನ ಕೈಲಿ ಏನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ, ನೀವೇನು ಅಸಾಧ್ಯ ತಿಳ್ಕೊಂತಾ ಇದ್ರೆ ಸಾಧ್ಯ ಇದೆ ಅನ್ನೋದು ಕಂಡು ಹಿಡೀರಿ ಅಂತ ತಾವು ಹೇಳ್ತಾ ಇದ್ರಿ. ಈ ಕನಸಿನ ಯೋಜನೆ ಕೆಲವೊಂದಿಷ್ಟು ನಾನು ಕೂಡ 8 ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಯಾತ್ರಾ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ನಾನು ಕೇಳಿದೆ. ಬಯ್ಯಾಪುರ ಅವರ ಅಂದ್ರೆ ಅದು ಡೆವಲಪ್ಮೆಂಟ್ ಅಭಿವೃದ್ಧಿಯ ಹರಿಕಾರ ಅನ್ನುವಂತ ಹೆಸರು ಕೊಡ್ತಾರೆ ನಿಮಗೆ, ಒಂದು ಪಟ್ಟ ಕೊಡ್ತಾರೆ ನಿಮಗೆ. ಏನು ಸರ್ ಇದರ ಹಿನ್ನೆಲೆ ಏನು, ನಿಮಗೆ ಈ ರೀತಿಯಾಗಿ ಹೆಸರು ಬರ್ತಾ ಇದೆ?
ನೋಡಿ, ನಾನು 5 ಬಾರಿ ಶಾಸಕನಾಗಿ ಕೆಲಸ ನಿರ್ವಹಿಸಿದಂಥ ಸಂದರ್ಭದಲ್ಲಿ 2 ಕ್ಷೇತ್ರದಲ್ಲಿ ಕೂಡ ಪ್ರಮುಖವಾದಂಥ ನೆನೆಗುದಿಗೆ ಬಿದ್ದಿದ್ದಂಥ ಯೋಜನೆಗಳನ್ನು ಜಾರಿಗೆ ತರಲಿ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದೇನೆ. ಅಂದಿನ ಸರ್ಕಾರದಲ್ಲಿ ಯಾರ್ಯಾರು ಮುಖ್ಯಮಂತ್ರಿಗಳಿದ್ದರು ಅವರೆಲ್ಲರೂ ಕೂಡ ಸಹಕರಿಸಿ ಇವತ್ತು ನನ್ನ ಒಂದು ಪ್ರಯತ್ನ ಸಾಫಲ್ಯ ಆಗೋದರಲ್ಲಿ ಅವರುಗಳು ಕೂಡ ಭಾಗಿಯಾಗಿದ್ದಾರೆ. ಉದಾಹರಣೆಗೆ 94ರ ಮೊದಲನೇ ಒಂದು ವಿಧಾನಸಭಾ ಸದಸ್ಯತ್ವ ಪಡೆದ ಮೇಲೆ ನಮ್ಮ ಲಿಂಗಸೂರು ಕ್ಷೇತ್ರದಲ್ಲಿ ನಾರಾಯಣಪುರ ಬಲ್ಲಂಡೆ ಕಾಲುವೆ, ರಾಂಪುರ ಏತ್ ನೀರಾವರಿ ಮತ್ತು ಮಸ್ಕಿ ಅಣೆಕಟ್ಟು ಇವೆಲ್ಲ ಸುಮಾರು 25-30 ವರ್ಷಗಳಿಂದ ಅಂದಾಜು ಪತ್ರಿಕೆ ಮಾಡಿ ಅದನ್ನು ಅಷ್ಟಕ್ಕೆ ಕೈ ಬಿಟ್ಟಂತ ಉದಾಹರಣೆಗಳಿದ್ವು. ಅವೆಲ್ಲವನ್ನ ಕೈಗೆತ್ತಿಕೊಂಡು ಇವತ್ತು ಅಲ್ಲಿದ್ದಂಥ ಸಂದರ್ಭದಲ್ಲಿ ಅವು ಬಹಳ ಮಹತ್ವಪೂರ್ಣವಾದಂಥ ಯೋಜನೆಗಳವು. ನಾರಾಯಣಪುರ ಬಲ್ದಂಡೆ ಕಾಲುವೆ ಯೋಜನೆ ಮತ್ತು ರಾಂಪುರ ಏತ ನೀರಾವರಿ, ಮಸ್ಕಿ ಅಣೆಕಟ್ಟು ಕಟ್ಟಿ ಅದರಿಂದನೂ ಕೂಡ 8,000 ಎಕರೆ ನೀರಾವರಿ ಮಾಡ್ತಕ್ಕಂಥದ್ದು. ಅದಲ್ಲದೆ ಮಸ್ಕಿ ಮತ್ತು ಲಿಂಗಸೂರು ಪಟ್ಟಣಕ್ಕೆ ನದಿ ನೀರು ತಂದು ಕೊಡುವಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಲಿಂಗಸೂರಲ್ಲಿ ಯಶಸ್ವಿಯಾದೆ. ಮಸ್ಕಿಯಲ್ಲಿ ಅನೇಕ ಎಡರು ತೊಡರು ಬಂದು ಟೆಂಡರ್ ಕರೆದು ಅದನ್ನು ಕೂಡ ರದ್ದುಪಡಿಸಿರ್ತಕ್ಕಂಥ ಉದಾಹರಣೆ ನನ್ನ ಮುಂದಿದೆ. ಇಂಥ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಇಲ್ಲಿ ಬಂದ ಮೇಲೆ ಶಿಕ್ಷಣಕ್ಕೆ ಮತ್ತು ಕುಡಿಯುವ ನೀರಿಗೆ ಈ ಪಟ್ಟಣದಲ್ಲಿ ಹೋದರೆ ಮೊದಲಿನ ಪರಿಸ್ಥಿತಿ ಯಾವ ರೀತಿ ಇತ್ತು, ಇವತ್ತಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಜನರ ಬಾಯಿಂದ ತಾವು ಕೇಳಿ ತಿಳಿದುಕೊಳ್ಬಹುದು.
ಚಲೋ ಐತ್ನೆ ಮಾಡಿದ್ರೆ ಚಂದಾಗಿ ಎಲ್ಲರೂ ನೆಮ್ಮದಿಯಿಂದ ಊಟ ಮಾಡ್ತೀವಿ ಈಗ.
ಅವ್ರು ಎಷ್ಟೋ ಭಾಳ ತ್ರಾಸ ಕೊಟ್ಟು MLA ಸಾಹೇಬ್ರಿಂದ ಅವ್ರು ಇವ್ರು ಕುಂದು ಕೊರತೆ ನೋಡ್ಲಾರ್ದ ಈ ರೋಡ್ ಭಾಳ ಚಲೋ ಮಾಡ್ಸ್ಯಾರಿ. ಈಗ ಎಲ್ಲಿ ಒಂದು ಸರಿ ನೀರು ನಿಂದಿರಲಿಲ್ಲ.
ಬಯ್ಯಾಪುರ ಅಮರೇಗೌಡ ಅವರು ಅಭಿವೃದ್ಧಿ ಅಧಿಕಾರಿ ಅಂತಲೇ ಹೇಳ್ಬೋದು.
ಯಾರು ಬಂದರೂ ಮಾಡಿದ್ದಿಲ್ಲ SC ಕಾಲೋನ್ಯಾಗ, ಅವ್ರು ಬಂದಿಂದ ಒಳ್ಳೇದಾಗೈತೆ.
ಮತ್ತಿಷ್ಟು ದಿನ ನಮ್ಮೂರಿಗೆ ಅತಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡ್ತಾರಂತ ಹೇಳ್ತೇನೆ ಸರ್.
ಕೆಲಸ ಮಾಡಿದ ನೋಡ್ತಾರೆ ಜನ, ಮತ್ತೆ ತಂದ ತರ್ಬೇಕಂತಂದು ಒಂದು ಮನಸ್ಸು ಐತೆ, ಆಸೆ ಐತಿ.
ಪಕ್ಕ ಸರ್, ಮತ್ತೊಮ್ಮೆ ಪಕ್ಕ ಬರ್ತಾರೆ ಸರ್ ಅವರು. ಅಭಿವೃದ್ಧಿ ಸಲಹೆಗಾರ ಬಂದೇ ಬರ್ತಾರೆ ಸರ್.
ಆ ಹಿನ್ನೆಲೆಯಲ್ಲಿ ನನಗೆ ಇನ್ನೂ ಈ ಒಂದು ಕ್ಷೇತ್ರದಲ್ಲಿ ಅಥವಾ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅನೇಕ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದು ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ನಾನು ನನ್ನ ಕೆಲಸವನ್ನು ಮುಂದುವರಿಸ್ತಾ ಇದ್ದೇನೆ.
ಸರಿ ಸರ್, ನಾವು ಈ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. 8 ವಿಧಾನಸಭಾ ಕ್ಷೇತ್ರ, 5 ವಿಧಾನಸಭಾ ಕ್ಷೇತ್ರ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು, 1 ವಿಧಾನಸಭಾ ಕ್ಷೇತ್ರ ಬಳ್ಳಾರಿ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ, 2 ವಿಧಾನಸಭಾ ಕ್ಷೇತ್ರ ರಾಯಚೂರು ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಿರ್ತಕ್ಕಂಥ ಮಸ್ಕಿ ಆಗಿರ್ಲಿ, ಶಿರಗುಪ್ಪ ಆಗಿರ್ಲಿ, ಸಿಂಧನೂರು ಆಗಿರ್ಲಿ, ಇದು ಎರಡೂ ರಾಯಚೂರಿಗೆ ಸಂಬಂಧಪಟ್ಟಿದ್ದು.
ಸಿಂಧನೂರು.
ಸಿಂಧನೂರು ಇದ್ದದ್ದು, ಶಿರಗುಪ್ಪ ಇದ್ದದ್ದು ಬಳ್ಳಾರಿಗೆ ಸಂಬಂಧಪಟ್ಟಿದ್ದು. ಈ ಹೊರ ಜಿಲ್ಲೆ, 2 ಹೊರ ಜಿಲ್ಲೆಯಿಂದ ಬಂದಿರತಕ್ಕಂಥ 3 ವಿಧಾನಸಭಾ ಕ್ಷೇತ್ರ, ನಿಮ್ಮ ಜಿಲ್ಲೆಯಿಂದ ಬಂದಿರತಕ್ಕಂಥ, ನೀವು ಓಡಾಡಿರ್ತಕ್ಕಂಥ ಜಿಲ್ಲೆಯಿಂದ ಬಂದಿರತಕ್ಕಂಥ 5 ವಿಧಾನಸಭಾ ಕ್ಷೇತ್ರ. ಈ 5 ವಿಧಾನಸಭಾ ಕ್ಷೇತ್ರ, ಆ 3 ವಿಧಾನಸಭಾ ಕ್ಷೇತ್ರಕ್ಕೆ ಜನರು ಯಾವ ಅಭಿವೃದ್ಧಿಯಿಂದ ವಂಚಿತಗೊಂಡಿದ್ದಾರೆ, ಯಾವ ಅಭಿವೃದ್ಧಿ ಅವರಿಗೆ ತಲುಪಬೇಕಾಗಿತ್ತು? ಕಾಂಗ್ರೆಸ್ ಪಕ್ಷದ ಇಂಡಿಯಾ ಅಲಯನ್ಸ್, ಇದಕ್ಕೆ ಹಿಂದ್ಗಡೆ UPA ಸರ್ಕಾರ, UPA alliance ಇತ್ತು. ಅದನ್ನು ಹೊರತುಪಡಾಗಿ ಈಗ ಇಂಡಿಯಾ ಅಲಯನ್ಸ್ ಆಗಿ 28 ಹೊಸ ಪಕ್ಷದ ಜೊತೆ ಸಂಘಟನೆ ಮಾಡಿಕೊಂಡು ಹೊಸ ಪಕ್ಷದ ಜೊತೆ ಒಂದು ಸರ್ಕಾರ ರಚನೆಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಒಂದು ಸರ್ಕಾರ ತರಲೇಬೇಕು ನಾವು ಈ ಬಾರಿ ಅಂತೇಳಿ. ಇದರ ಜೊತೆ ಕೂಡ ನಿಮ್ದು ಒಂದು ಪಾತ್ರ ಬರುತ್ತೆ ಇದರಲ್ಲಿ.
ಹೌದು.
ಅದೇ ಪಾತ್ರಕ್ಕೆ ಟಿಕೆಟ್ ಕೇಳ್ತಾ ಇದ್ದೀವಿ.
ಹೌದು.
8 ವಿಧಾನಸಭಾ ಕ್ಷೇತ್ರ, ಟೋಟಲ್ 3 ಜಿಲ್ಲೆ ಬಂದಿರತಕ್ಕಂಥ ಜಿಲ್ಲೆ ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ಮ ಯೋಜನೆಗಳನ್ನು ಏನ್ ತರಬಹುದು, ಏನ್ ಕನಸಲ್ಲಿ ಇಟ್ಕೊಂಡಿದ್ರಿ, ಬ್ಲೂ ಪ್ರಿಂಟ್ ಏನ್ ಮಾಡಿ ಇಟ್ಕೊಂಡಿದ್ರಿ ಸರ್ ನೀವು?
ನೋಡಿ, ಹೊಸ ಯೋಜನೆಗಳನ್ನು ತರುವುದಕ್ಕಿಂತಲೂ ಈ ಇರ್ತಕ್ಕಂಥ ಚಾಲ್ತಿಯಲ್ಲಿರ್ತಕ್ಕಂಥ ಯೋಜನೆಗಳನ್ನು ಆದಷ್ಟು ತೀವ್ರವಾಗಿ ಮುಗಿಸಿ ಆಮೇಲೆ ಹೊಸ ಯೋಜನೆಗಳನ್ನು ಆಲೋಚನೆ ಮಾಡ್ತಕ್ಕಂಥ ವಿಚಾರ ನನ್ನಲ್ಲಿದೆ. ಯಾಕೆಂದರೆ ಇವತ್ತು ಉದಾಹರಣೆಗಾಗಿ ಸುಮಾರು 25 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ, ಅರ್ಧಕ್ಕೆ ನಿಂತಿರ್ತಕ್ಕಂಥ ಮುನ್ರಾಬಾದ್ ಮೆಹಬೂಬ್ ನಗರ ರೈಲ್ವೆ ಮಾರ್ಗ ಆಗಿರ್ಬೋದು, ಮತ್ತು ಇವತ್ತು ಸುಮಾರು 10 ವರ್ಷದಿಂದ ನೆನೆಗುದಿಗೆ ಬಿದ್ದು ಇವತ್ತು ಏನೋ ಈ 2024 ಮಾರ್ಚಿಗೆ ನಮ್ಮ ಕುಷ್ಟಗಿಯನ್ನು ಈ ರೈಲ್ವೆ ತಲುಪ್ತಕ್ಕಂಥ ಯೋಜನೆಯಾದ ಗದಗ ವಾಡಿ ರೈಲ್ವೆ ಮಾರ್ಗವು ಈಗ ಆ ಒಂದು ಯೋಜನೆಯನ್ನು ಕೂಡ ನಾವು ಮುಗಿಸ್ತಕ್ಕಂಥದ್ದು. ಯಾಕಂದರೆ 257 ಕಿಲೋಮೀಟರ್ ಇರ್ತಕ್ಕಂಥ ಈ ರೈಲ್ವೆ ಮಾರ್ಗ ಈಗಾಗಲೇ 105, 110 ಕಿಲೋಮೀಟರ್ವರೆಗೆ ಕಾರ್ಯ ಮುಗಿಸಿರ್ತಕ್ಕಂಥದ್ದು. ಇನ್ನೂ 145 ಕಿಲೋಮೀಟರ್ ಈಗಾಗಲೇ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದಿದೆ. ಟೆಂಡರ್ ಕೂಡ ಕೆಲವು ಭಾಗದಲ್ಲಿ ಆ ಮಾರ್ಗಗಳನ್ನು ಮಾಡಲಿಕ್ಕೆ, ರೈಲ್ವೆ ಲೈನ್ಗಳನ್ನು ಹಾಕಲಿಕ್ಕೆ ಟೆಂಡರ್ ಕೂಡ ಕರೆದಿದ್ದಾರೆ. ಅವುಗಳನ್ನು ಮುಗಿಸ್ತಕ್ಕಂಥದ್ರ ಜೊತೆಗೆ ಇವತ್ತು ನಮ್ಮಲ್ಲಿ ಈ ನ್ಯಾಷನಲ್ ಹೈವೇ ಈಗ ಇವೆಲ್ಲ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಈಗಾಗಲೇ ಬಳ್ಳಾರಿಗೆ ತಲುಪಿರ್ತಕ್ಕಂಥ ಏನು ಶ್ರೀರಂಗಪಟ್ಟಣ ಬೀದರ್ ನ್ಯಾಷನಲ್ ಹೈವೇ ಇದೆ, ಬಳ್ಳಾರಿವರೆಗೆ 4 ವೇ ಆಗಿದೆ.